ಪ್ರಪಂಚದ ಮಾರುಕಟ್ಟೆಯನ್ನ ಕಂಟ್ರೋಲ್ ಮಾಡಬೇಕು ಅನ್ನುವ ಡೊನಾಲ್ಡ್ ಟ್ರಂಪ್ ರ ಕನಸು ನುಚ್ಚು ನೂರಾಗಿದೆ. ಅಮೆರಿಕದ ಗರ್ವಭಂಗ ಮಾಡಿದೆ ಭಾರತ. ಅದು ಮೋದಿಯ SCO meeting ಮುಗಿದ 24 ಗಂಟೆಗಳಲ್ಲೇ ಈ ದೊಡ್ಡ ಬೆಳವಣಿಗೆಯಾಗಿರೋದು. ಭಾರತಕ್ಕೆ ಹಾಕಿರ್ತಕ್ಕಂತಹ ಟ್ಯಾರಿಫ್ ನ ವಾಪಸ್ ಪಡೆಯುವ ಬಿಲ್ ಪಾಸ್ ಮಾಡಲಾಗ್ತಾ ಇದೆ. ಒಟ್ಟು 33 ವಸ್ತುಗಳ ಮೇಲೇನು ಈ ಹಿಂದೆ ಟ್ಯಾರಿಫ್ ಹಾಕಲಾಗಿತ್ತು, ಅದನ್ನ ಈಗ ವಾಪಸ್ ಪಡಿತಾ ಇದೆ ಅಮೆರಿಕ. ಆ 33 ವಸ್ತುಗಳು ಯಾವುವು, ಸಂಪೂರ್ಣ ಪಟ್ಟಿ ಬಿಡುಗಡೆ ಮಾಡಿದೆ ಅಮೆರಿಕ, ಅದನ್ನು ಹೇಳ್ತೀನಿ. ಎಂತಹ ಪರಿಸ್ಥಿತಿ ಬಂತು ನೋಡಿ. ಸೋ ಕಾಲ್ಡ್ ಪವರ್ಫುಲ್ ಅಮೆರಿಕದ ಪವರ್ಫುಲ್ ರಾಷ್ಟ್ರಪತಿ ಟ್ರಂಪ್ಗೆ ಪದೇ ಪದೇ ಯೂ ಟರ್ನ್ ತೆಗೆದುಕೊಳ್ಳುವ ಹೀನಾಯ ಪರಿಸ್ಥಿತಿ ಬಂದಿದೆ. ಇಷ್ಟೆಲ್ಲ ಅಮೆರಿಕದ ಮೇಲೆ ಪ್ರೆಷರ್ ಬಿಲ್ಡ್ ಆಗಿದ್ ಯಾವಾಗ? ಭಾರತಕ್ಕೆ ಟ್ಯಾರಿಫ್ ಹಾಕಿದ ನಂತರ. 13 ಅಮೆರಿಕದ ಸಂಸದರು ಟ್ರಂಪ್ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇನ್ನು ಕೆಲವು ವರದಿಗಳು ಹೇಳ್ತವೆ ಆಲ್ರೆಡಿ ರಾಜೀನಾಮೆ ಕೊಟ್ಟಾಗಿದೆ ಅಂತ. ವಿರೋಧ ಪಕ್ಷ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಟ್ರಂಪ್ ವಿರುದ್ಧ ಅವಿಶ್ವಾಸ ನಿರ್ಣಯನು ಪ್ರಸ್ತಾಪ ಮಾಡಿಬಿಟ್ಟಿದ್ದಾರೆ ನೋಡಿ. ಭಾರತದ ಮೇಲಿನ ಟ್ಯಾರಿಫ್ ನ ವಾಪಸ್ ಪಡೆಯೋದೇ ಲೇಸು ಅನ್ನೋ ಡಿಸಿಷನ್ಗೆ ಬಂದಾಗಿದೆ ಟ್ರಂಪ್. SCO summit ಆಗೋಕ್ಕೂ ಮುಂಚೆ ಹೇಗೆಲ್ಲ ಹಾರಾಡ್ತಾ ಇದ್ರು ಟ್ರಂಪ್. ಭಾರತದ ಎಕಾನಮಿನ ಡೆಡ್ ಅಂದ್ರು, ಭಾರತೀಯರಿಗೆ ಜಾಬ್ ಕೊಡಬೇಡಿ, ಉದ್ಯೋಗ ಕೊಡಬೇಡಿ ನಮ್ಮ ಕಂಪನಿಗಳಲ್ಲಿ ಅಂತ ಅಮೆರಿಕದ ಕಂಪನಿಗಳಿಗೆ ತಾಕೀತು ಮಾಡಿದ್ರು. ರಷ್ಯನ್ ತೈಲ ಪರ್ಚೇಸ್ ಮಾಡಿದ್ರೆ ಪೆನಾಲ್ಟಿ ಹಾಕ್ತೀನಿ ಅಂದ್ರು. ಈ ಹಾರಾಟ ಚೀರಾಟ ಎಲ್ಲ ಎಲ್ಲಿವರೆಗೂ? SCO summit ವರ್ಗೂ. ಈಗ ಸಂಪೂರ್ಣ 180 ಡಿಗ್ರಿ ಯೂ ಟರ್ನ್. SCO ದಲ್ಲಿ ಮೋದಿಯ ಜಲ್ವಾ ನೋಡಿ ಉರ್ಕೊಂಡ್ಬಿಟ್ಟಿದ್ದಾರೆ ಟ್ರಂಪ್. ಭಾರತದ 33 ವಸ್ತುಗಳಿಗೆ ಹಾಕಿದ್ದ ಟ್ಯಾರಿಫ್ ನ ವಾಪಸ್ ಪಡಿತಾ ಇದೆ ಅಮೆರಿಕ. ನಮ್ಮನ್ನ ಪ್ರಪಂಚದಲ್ಲಿ ಒಬ್ಬಂಟಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತು ಅಮೆರಿಕ. ಸ್ವತಃ ಒಬ್ಬಂಟಿಯಾಗೋದ್ರು ಟ್ರಂಪ್. ಈಗಾಗಲೇ ಫ್ರಾನ್ಸ್ ಮತ್ತು ಜರ್ಮನಿಯ ಮೂಲಕ ಎಲ್ಲ ಯುರೋಪಿಯನ್ ಯೂನಿಯನ್ ದೇಶಗಳಿಗೆ ಗಾಳ ಹಾಕಿದೆ ಭಾರತ. ಒಂದೊಂದೇ ದೇಶಗಳನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ತಾ ಇದೆ. ನ್ಯಾಟೋ ಕಂಟ್ರಿಗಳು ಸಹ ಭಾರತಕ್ಕೆ ಜೈ ಅಂತ ಇದ್ದಾವೆ. ಟ್ರಂಪ್ ವಿರುದ್ಧ ಬಿಲ್ ಪಾಸ್ ಮಾಡೋದು ಹೊರಟಿದ್ದಾರೆ. ಬ್ರಿಟನ್, ಫ್ರಾನ್ಸ್, ಜಪಾನ್, ಆಸ್ಟ್ರೇಲಿಯಾದಂತಹ ಪ್ರಮುಖ ದೇಶಗಳು ಭಾರತಕ್ಕೆ ಟ್ಯಾರಿಫ್ ಹಾಕಿದ್ದು ಸರಿಯಲ್ಲ ಅಂತ ಸಮರ್ಥನೆ ಮಾಡ್ತಾ ಇದ್ದಾವೆ. ಟ್ರಂಪ್ಗೆ ಬೇರೆ ಆಪ್ಷನ್ನೇ ಇಲ್ಲ. ಒಬ್ಬಂಟಿಯಾಗೋ ಭಯ, ಟ್ಯಾರಿಫ್ ನ ವಾಪಸ್ ಪಡೆಯಲೇಬೇಕಾದ ಸಂದಿಗ್ಧ ಪರಿಸ್ಥಿತಿನಲ್ಲಿದ್ದಾರೆ. ಇದು ಸ್ಟಾರ್ಟ್ ಆಗಿದ್ದು ಮೋದಿಯ ಜಪಾನ್ ಯಾತ್ರೆಯಿಂದ. ಜಪಾನ್ನಿಂದ ಒಂದು ನಿಯೋಗ ಅಮೆರಿಕಕ್ಕೆ ಹೊರಟಿತ್ತು, ಟ್ಯಾರಿಫ್ ಬಗ್ಗೆ ಮಾತುಕತೆ ಮಾಡೋದಕ್ಕೆ, ಅಮೆರಿಕದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ. ಅದು ಈಗ ಭಾರತಕ್ಕೆ ಹರಿದು ಬರ್ತಾ ಇದೆ ಜಪಾನ್ನ ಇನ್ವೆಸ್ಟ್ಮೆಂಟ್. ಇನ್ನ SCO meeting ನಲ್ಲಿ ರಷ್ಯಾ, ಇಂಡಿಯಾ ಮತ್ತು ಚೈನಾದ ಜುಗಲ್ಬಂದಿ ನೋಡಿದ ಮೇಲೆ ಅಮೆರಿಕದ ಜನರೇ ಕ್ಯಾಕ್ರಿಸಿ ತುಪುಕ್ಕಂತ ಟ್ರಂಪ್ ರ ಮುಖಕ್ಕೆ ಉಗೀತಾ ಇದ್ದಾರೆ. ಇದೇನ್ ಮಾಡ್ಬಿಟ್ರಿ ನೀವು, ನಮ್ಮ ಮಿತ್ರರಾಷ್ಟ್ರ ಆಗಿದ್ದ ಭಾರತವನ್ನ ಶತ್ರು ಮಾಡ್ಬಿಟ್ರಿ. ಒತ್ತಡ ತಾಳಲಾಗದೆ ಭಾರತದ 33 ವಸ್ತುಗಳ ಮೇಲಿನ ಟ್ಯಾರಿಫ್ ನ ವಾಪಸ್ ಪಡಿತಾ ಇದೆ ಅಮೆರಿಕ ಈಗ. ಆ ಲಿಸ್ಟ್ ಈ ರೀತಿ ಇದೆ: ಬಾಸ್ಮತಿ ಚಾವಲ್ಲು, ಚಾಯ್, ಅರಿಶಿಣ, ಬ್ಲಾಕ್ ಪೆಪ್ಪರ್, ಎಲೈಚಿ, ಶುಂಠಿ, ಕಡಲೆ ಬೀಜ, ಕಾಜು, ಬಾದಾಮ್, ಮಾವು, ಬಾಳೆಹಣ್ಣು, ಅಂಜೂರ, ಖಾದಿ ವಸ್ತ್ರಗಳು, ರೇಷ್ಮೆ, ಉಣ್ಣೆ, ಶಾಲುಗಳು, ಹ್ಯಾಂಡ್ಲೂಮು, ಸ್ಯಾರಿಗಳು ಇಂತಹ ವಸ್ತುಗಳ ಮೇಲೆ ಟ್ಯಾರಿಫ್ ಹಾಕಲಾಗಿತ್ತು. ಇದೆಲ್ಲವನ್ನ ವಾಪಸ್ ಪಡಿತಾ ಇದೆ ಅಮೆರಿಕ. ಹ್ಯಾಂಡಿಕ್ರಾಫ್ಟ್ಸ್, ಲೆದರ್ ಉತ್ಪನ್ನಗಳು, ಚರ್ಮದ ಉತ್ಪನ್ನಗಳು, ಪಾದರಕ್ಷೆಗಳ ಮೇಲೂ ಟ್ಯಾರಿಫ್ ಹಾಕಿತ್ತು. ಇವೆಲ್ಲವುಗಳ ಮೇಲೂ ಟ್ಯಾರಿಫ್ ವಾಪಸ್ ಪಡೆಯುವ ಸಾಧ್ಯತೆಗಳು ಜಾಸ್ತಿ ಇದಾವೆ. ಮೆಡಿಸಿನ್, ಐಫೋನ್ ಮೇಲೆ ಟ್ಯಾರಿಫ್ ಹಾಕೋದಾಗಿ ಪ್ರಸ್ತಾಪ ಹಾಕಿತ್ತು. ಆದರೆ ಕಡೆಯ ಕ್ಷಣದಲ್ಲಿ ಇವಕ್ಕೆ ಟ್ಯಾರಿಫ್ ಹಾಕಿರಲಿಲ್ಲ. ಸೋಲಾರ್ ಪವರ್ ಪ್ಯಾನೆಲ್ಗಳು, ಎಲೆಕ್ಟ್ರಾನಿಕ್ಸ್, EV two ವೀಲರ್ಗಳಲ್ಲಿ ಬ್ಯಾಟರಿ ಇರುತ್ತಲ್ಲ ಅವುಗಳು, ಮೊಬೈಲ್ನ ಕಾಂಪೋನೆಂಟ್ಸ್, ಮೊಬೈಲ್ ಪಾರ್ಟ್ಗಳು, ಈ ಎಲ್ಲವನ್ನ ಟ್ಯಾರಿಫ್ ನಿಂದ ಮುಕ್ತಗೊಳಿಸ್ತಾ ಇದೆ ಅಮೆರಿಕ. ಇನ್ನು ನಮ್ಮ ಕೆಲವು ಕೃಷಿ ಉತ್ಪನ್ನಗಳ ಮೇಲೆ ಅಮೆರಿಕ ಟ್ಯಾರಿಫ್ ತೆಗ್ದಿಲ್ಲ. For example, processed food, sea food, ಮಾಂಸ ಇವುಗಳ ಮೇಲಿನ ಟ್ಯಾರಿಫ್ ನ ಅಮೆರಿಕ ಇನ್ನು ವಾಪಸ್ ಪಡೆದಿಲ್ಲ. ಭಾರತದಿಂದೇನು ರೆಡಿಮೇಡ್ ಬಟ್ಟೆಗಳು ಅಮೆರಿಕಕ್ಕೆ ರಫ್ತಾಗ್ತಾ ಇತ್ತು, ಇದರ ಮೇಲಿನ ಟ್ಯಾರಿಫ್ ನ ಅಮೆರಿಕ ವಾಪಸ್ ಪಡೆದಿಲ್ಲ ಇನ್ನು. ಜಸ್ಟ್ ವೆಯ್ಟ್ ಮಾಡಿ, ಇದಿನ್ನು ಪ್ರಾರಂಭ. ಮುಂದಿನ ದಿನಗಳಲ್ಲಿ ಭಾರತದ ಎಲ್ಲ ವಸ್ತುಗಳಿಗೂ ಟ್ಯಾರಿಫ್ ನಿಂದ ವಿನಾಯಿತಿ ಕೊಡುತ್ತೆ ಅಮೆರಿಕ. ಡೊನಾಲ್ಡ್ ಟ್ರಂಪ್ಗೆ ಎಷ್ಟರ ಮಟ್ಟಿಗೆ ಪ್ರೆಷರ್ ಇದೆಯಪ್ಪಾ ಅಂದ್ರೆ ಇನ್ನು ಮೂರೇ ಮೂರು ತಿಂಗಳು ಟೈಮ್ ಇರೋದಷ್ಟೇ. ಈ ಹಿಂದೆ ಯಾವ ರೀತಿ ಭಾರತ ಮತ್ತು ಅಮೆರಿಕದ ನಡುವೆ ವ್ಯಾಪಾರ ನಡೀತಾ ಇತ್ತು, ಅದೇ ಪರಿಸ್ಥಿತಿಗೆ ಕೊಂಡೊಯ್ಯಬೇಕು. ಇಲ್ಲವಾದ್ರೆ ಟ್ರಂಪ್ ಸರ್ಕಾರ ಡಮಾರ್. ಪ್ರತಿಪಕ್ಷಗಳ ಒತ್ತಟ್ಟಿಗಿರ್ಲಿ, ಅವರದ್ದೇ ಪಕ್ಷ ರಿಪಬ್ಲಿಕನ್ ಪಕ್ಷದ ನಾಯಕರೇ ಟ್ರಂಪ್ ಸರ್ಕಾರನ ಕೆಡವು ಬಿಡ್ತಾರೆ. ಯಾಕಂದ್ರೆ ಈ ಎಲ್ಲ ನೀತಿಗಳು ಜನಸಾಮಾನ್ಯರ ವಿರುದ್ಧ, ಜಾಸ್ತಿ ದಿನ ಇದು ನಡೆಯಲ್ಲ. ಇದೆಲ್ಲ ಸಾಧ್ಯ ಆಗಿದ್ದೇಗೆ? ಭಾರತದ ಪ್ರತೀಕಾರದಿಂದ. ಟ್ರಂಪ್ ಏನ್ ಅನ್ಕೊಂಡ್ರು, ನಾನು ದೊಡ್ಡಣ್ಣ, ಸೂಪರ್ ಪವರು, ನಾನು ಟ್ಯಾರಿಫ್ ಹಾಕಿದ್ರೆ ನಡೆಯುತ್ತೆ, ಇದಕ್ಕೆ ಪ್ರತೀಕಾರ ಭಾರತ ತೆಗೆದುಕೊಳ್ಳೋದಕ್ಕೆ ಹೋಗೋದಿಲ್ಲ. ಇಲ್ಲೇ ನೋಡಿ ಲೆಕ್ಕಾಚಾರ ತಪ್ಪಾಗಿದ್ದು. ಹೀಗಿರೋದು ಮೋದಿ ಸರ್ಕಾರ. ಪೋಸ್ಟಲ್ ಸರ್ವಿಸ್ ನ ಬ್ಯಾನ್ ಮಾಡೋದ್ರಿಂದ ಶುರುವಾಯ್ತು ನೋಡಿ ಭಾರತದ ಟ್ಯಾರಿಫ್. ಅಮೆರಿಕದ ಸೋಯಾಬೀನ್ಗೆ ನೋ ಎಂಟ್ರಿ, ಅಮೆರಿಕದ ಕ್ಯಾಲಿಫೋರ್ನಿಯಾ ಬಾದಾಮ್ಗೆ ಭಾರತದಲ್ಲಿ ನೋ ಎಂಟ್ರಿ. ಜಪಾನ್ ಮತ್ತು ಆಸ್ಟ್ರೇಲಿಯಾದಂತಹ ದೈತ್ಯ ರಾಷ್ಟ್ರಗಳ ಮನಪರಿವರ್ತನೆ ಮಾಡಿ ಟ್ಯಾರಿಫ್ ವಿರುದ್ಧ ಭಾರತದ ಪರವಾಗಿ ನಿಲ್ಲುವಂತೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೋಡ್ಕೊಳ್ತು ಭಾರತ. ಇಷ್ಟೆಲ್ಲ ಪ್ರೆಷರ್ ನ ಒಬ್ಬ ಟ್ರಂಪ್ ತೆಗೆದುಕೊಳ್ಳೋದಕ್ಕೆ ಹೇಗೆ ಸಾಧ್ಯ? ಸೌತ್ ಚೈನಾ ಸೀನಲ್ಲಿ ಅಮೆರಿಕದ ಯಾವುದೇ ವೆಸಲ್ಗಳು, ಶಿಪ್ಗಳು ಎಂಟ್ರಿ ಆಗಬೇಕು ಅಂದ್ರೆ ಚೀನಾದ ಪರ್ಮಿಷನ್ ಪಡೆದಿರಬೇಕು. ಈಗ ಭಾರತ ಸಹ ಅದೇ ದಾರಿ ಹಿಡಿದಿದೆ. ಹಿಂದೂ ಮಹಾಸಾಗರದಲ್ಲಿ ಅಮೆರಿಕದ ಯಾವುದೇ ವೆಸಲ್ಗಳು ಎಂಟ್ರಿ ಆಗಬೇಕು ಅಂದ್ರೆ ಭಾರತದ ಪರ್ಮಿಷನ್ ಬೇಕು. ಇದೆಲ್ಲ ಬೇಕಿತ್ತ ಅಮೆರಿಕಕ್ಕೆ? ಇದ್ದ ಅಲ್ಪ ಸ್ವಲ್ಪ ಮರ್ಯಾದೆನೂ ಕಳ್ಕೊಂತು. ಇವರ ಮಾತನ್ನ ಉಕ್ರೇನೇ ಕೇಳಲ್ಲ. ಟ್ರಂಪ್ ಏನ್ ಹೇಳ್ತಾರೆ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇರೋದ್ರಿಂದ ಭಾರತಕ್ಕೆ ಟ್ಯಾರಿಫ್ ಹಾಕಲಾಗ್ತಾ ಇದೆ. ಆದ್ರೆ ಇವರ ಚೇಲಾ ಚಪೇಟ ಉಕ್ರೇನೇ ಭಾರತದಿಂದ ಡೀಸೆಲ್ ಪರ್ಚೇಸ್ ಮಾಡುತ್ತೆ. ಈ ಡೀಸೆಲ್ ಬರೋದಾದ್ರೂ ಎಲ್ಲಿಂದ? ರಷ್ಯಾದಿಂದ ಬರ್ತಕ್ಕಂತ ಕಚ್ಚಾ ತೈಲನ ರೀಫೈನ್ ಮಾಡಿ ಭಾರತ ಡೀಸೆಲ್ ತಯಾರು ಮಾಡುತ್ತೆ, ಅದನ್ನೇ ಉಕ್ರೇನಿಗೆ ಕೊಡುತ್ತೆ. ರಷ್ಯಾದ ಜೊತೆಗೆ ಕಾದಾಡ್ತಾ ಇರೋ ಉಕ್ರೇನೇ ಇಂಡೈರೆಕ್ಟ್ ಆಗಿ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡ್ತಾ ಇದೆ. ಟ್ರಂಪ್ ಹೇಳ್ತಾರೆ, ನಾವು ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರಿಂದ ನಮಗೆ ಪೆನಾಲ್ಟಿ ಟ್ಯಾರಿಫ್ ಹಾಕ್ತೇನೆ ಅಂತ. ಇದ್ರಲ್ಲಿ ಏನಾದ್ರೂ ಲಾಜಿಕ್ ಇದೆಯಾ, ಸೆನ್ಸ್ ಇದೆಯಾ? ಫಸ್ಟ್ ಆಫ್ ಆಲ್ ಉಕ್ರೇನ್ಗೆ ಯಾವುದೇ ಅಬ್ಜೆಕ್ಷನ್ ಇಲ್ಲ ಭಾರತ ರಷ್ಯನ್ ಆಯಿಲ್ ಪರ್ಚೇಸ್ ಮಾಡೋದ್ರ ಬಗ್ಗೆ. ಈ ತೋಲೆ ನಾಯಕ ಅಮೆರಿಕದ ಟ್ರಂಪ್ ಹೇಳ್ತಾರೆ, ರಷ್ಯನ್ ಆಯಿಲ್ ಪರ್ಚೇಸ್ ಮಾಡಬೇಡಿ ಅಂತ. ಫಾರ್ ಎಕ್ಸಾಂಪಲ್, ಬಾಸ್ಮತಿ ಅಕ್ಕಿಯನ್ನ ಭಾರತ ಅಮೆರಿಕಕ್ಕೆ ದೊಡ್ಡ ಮಟ್ಟದಲ್ಲಿ ರಫ್ತು ಮಾಡುತ್ತೆ. ಈಗ ಅದೇ ಬಾಸ್ಮತಿ ಅಕ್ಕಿಯನ್ನ ಭಾರತ ಅಮೆರಿಕದ ಬದಲು ಆಸ್ಟ್ರೇಲಿಯಾಕ್ಕೆ ಮಾರ್ತಾ ಇದೆ. ಭಾರತದ ಬಾಸ್ಮತಿ ಅಕ್ಕಿಯ ಸ್ಟ್ಯಾಂಡರ್ಡ್ ನಿಮಗೆಲ್ಲ ಗೊತ್ತೇ ಇದೆ. ಇಷ್ಟು ಗುಣಮಟ್ಟದ ಕ್ವಾಲಿಟಿ ಅಕ್ಕಿಯನ್ನು ಕೊಡುವ ಪ್ರಪಂಚದ ಯಾವುದೇ ರಾಷ್ಟ್ರ ಇಲ್ಲ. ಟ್ರಂಪ್ ರನ್ನ ಕೆಳಗಿಳಿಸಬೇಕು ಅಂತ ಅವರದ್ದೇ ರಿಪಬ್ಲಿಕನ್ ಪಕ್ಷದಲ್ಲಿ ಚರ್ಚೆಗಳಾಗ್ತಾ ಇದ್ದಾವೆ. ಈ ವ್ಯಕ್ತಿ ತನ್ನ ಸ್ವಾರ್ಥಕ್ಕಾಗಿ ತಾನು ಮುಳುಗೋದಲ್ದೆ ಪಕ್ಷನೇ ಮುಳುಗಿಸಿಬಿಡ್ತಾರೆ. ನೆನಪಿರ್ಲಿ, ಟ್ರಂಪ್ ಸಾವಿರಾರು ಕೋಟಿ ಒಡೆಯ, ದೊಡ್ಡ ಬಿಸ್ನೆಸ್ ಮ್ಯಾನು. ತನ್ನ ಬಿಸ್ನೆಸ್ ಸಾಮ್ರಾಜ್ಯನ ಉಳಿಸಿಕೊಳ್ಳೋದಕ್ಕೆ ಮತ್ತು ವಿಸ್ತರಿಸೋದಿಕ್ಕೆ ರಾಷ್ಟ್ರಾಧ್ಯಕ್ಷರ ಹುದ್ದೆನ ದುರುಪಯೋಗ ಮಾಡ್ಕೊಳ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್, ತನ್ನ ಕುಟುಂಬದ ವೈಯಕ್ತಿಕ ಕಾರಣಕ್ಕಾಗಿ, ವೈಯಕ್ತಿಕ ಲಾಭಕ್ಕಾಗಿ ಪಾಕಿಸ್ತಾನದ ಜೊತೆಗೆ ಬಿಟ್ ಕಾಯಿನ್ ಡೀಲ್ ಮಾಡ್ಕೊಂಡಿದ್ದಾರೆ. ತನ್ನ ರಿಯಲ್ ಎಸ್ಟೇಟ್ ದಂಧೆಗಾಗಿ ಉಕ್ರೇನ್ ಬಳಸ್ಕೊಳ್ತಾ ಇದ್ದಾರೆ ಈಗ. ಇಂತಹ ಸ್ವಾರ್ಥಿ ಅಮೆರಿಕದಂತಹ ಸಂಪತ್ಭರಿತ ದೇಶದ ಅಧ್ಯಕ್ಷರಾಗಿರೋದು ದುರ್ಭಾಗ್ಯ. ನಾನು ಈ ಹಿಂದೆನೆ ವರದಿ ಮಾಡಿದ್ದೆ, ಅಮೆರಿಕದ ಷೇರು ಮಾರುಕಟ್ಟೆ ಟ್ಯಾರಿಫ್ ನಿಂದಾಗಿ 1.1 ಟ್ರಿಲಿಯನ್ ಡಾಲರ್ ನಷ್ಟು ಲಾಸ್ ಎದ್ದೋಗಿದೆ ಅಂತ. ಈಗ ಬರ್ತಾ ಇರೋ ಸುದ್ದಿಗಳು, ಒಂದೊಂದೇ ದೈತ್ಯ ಅಮೆರಿಕನ್ ಕಂಪನಿಗಳು ಅಮೆರಿಕ ಬಿಟ್ಟು ಸೌದಿ ಅರೇಬಿಯಾ, ಯುರೋಪಿಯನ್ ದೇಶಗಳು, ಭಾರತದಂತ ದೇಶಗಳಿಗೆ ಬಂದು ಇಲ್ಲಿನ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದಾರೆ. ಸಾಮರ್ಥ್ಯ ಇದೆ ಅಂತೇಳಿ ಬಂಡೆಗೆ ತಲೆ ಚಚ್ಕೊಳ್ಳೋದು ಈ ಟಾರಿಫ್ ಹುಚ್ಚಾಟ ಟ್ರಂಪ್ ಮಾಡ್ತಾ ಇರೋದು. ಮೊದಲಾದ್ರೆ ಅಷ್ಟೋ ಇಷ್ಟೋ ಕಚ್ಚಾ ತೈಲನ ಯುರೋಪಿಯನ್ ಯೂನಿಯನ್ಗೆ ಮಾರಿ ದುಡ್ಡು ಮಾಡ್ಕೊಳ್ತಾ ಇತ್ತು ಅಮೆರಿಕ. ಈಗ ಅದಕ್ಕೂ ಕಲ್ಲಾಕಿದ ಭಾರತ. ಯುರೋಪಿಯನ್ ಯೂನಿಯನ್ಗೆ ಅತಿ ಹೆಚ್ಚು ತೈಲ ರಫ್ತು ಮಾಡೋ ದೇಶವಾಗಿ ಭಾರತ ಹೊರಹೊಮ್ಮಿರೋದು. ಆ ಆಯಿಲ್ ಆದ್ರೂ ಯಾವುದು? ರಷ್ಯಾದಿಂದ ಬರೋ ಕಚ್ಚಾ ತೈಲದ್ದು. ಗೊತ್ತೇ ಆಗದಂತೆ ಮಾರ್ತಾ ಇದೆ ಭಾರತ, ಬ್ಲೆಂಡ್ ಮಾಡಿ. ಇದರಿಂದ ನಮಗೂ ಕಮಾಯಿ, ರಷ್ಯಾಗೂ ಕಮಾಯಿ. ಇಷ್ಟು ದಿವಸ ಅಮೆರಿಕದ ಅತಿ ದೊಡ್ಡ ಶಕ್ತಿ ಯಾವುದು? ಡಾಲರ್ ಆಗಿತ್ತು. ಈಗ ಅದೇ ಡಾಲರ್ಗೆ ಗುಂಡಿ ತೋಡಿ ಮುಚ್ತಾ ಇದೆ ಭಾರತ. ಪ್ರಪಂಚದ ಮಾರುಕಟ್ಟೆನಲ್ಲಿ ಡಾಲರ್ನಲ್ಲಿ ವ್ಯವಹಾರ ಮಾಡೋದ್ರಿಂದ ಅಮೆರಿಕಕ್ಕೆ ಇಂತಿಷ್ಟು ಪರ್ಸೆಂಟ್ ಅಂತ ಕಮಿಷನ್ ಹೋಗುತ್ತೆ. ಆ ಕಮಿಷನ್ ದುಡ್ಡಲ್ಲಿ ಮಜಾ ಮಾಡ್ತಾರೆ, ವಿಲಾಸಿ ಜೀವನ ನಡೆಸ್ತಾರೆ ಅಮೆರಿಕನ್ನರು. ಅದಕ್ಕೆ ಈಗ ಪೆಟ್ಟು ಕೊಡೋದಕ್ಕೆ ಹೊರಟಿರೋದು ಇಂಡಿಯಾ. ರಷ್ಯಾ, ಇಂಡಿಯಾ ಮತ್ತು ಚೈನಾ ಒಂದಾಗಿ ಬ್ರಿಕ್ಸ್ ಆಲ್ಟರ್ನೇಟಿವ್ ಕರೆನ್ಸಿ ತರ್ತಾ ಇದಾವೆ. ಇನ್ನು ನಿದ್ದೆ ಬಾ ಅಂದ್ರೆ ಅಮೆರಿಕಕ್ಕೆ ಎಲ್ಲಿಂದ ಬರುತ್ತೆ? ಆರಾಮಾಗಿ ಕೂತು ಡಾಲರ್ ನಿಂದ ಕಮಾಯಿ ಮಾಡ್ತಾ ಇತ್ತು ಅಮೆರಿಕ, ಅದು ನಿಂತೋಗ್ತಾ ಇದೆ. ಅಹಂ ಬ್ರಹ್ಮಾಸ್ಮಿ, ಅಮ್ಮು ಮಾಡಿ ಬ್ರಹ್ಮ ಕೆಟ್ಟ. ತನ್ನದೇ ಅಹಂಕಾರದಿಂದ ತನ್ನ ಅಧಪತನನ ತಾನೇ ಬರಮಾಡಿಕೊಂಡಿದೆ ಅಮೆರಿಕ. ನಿಮಗೇನನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.